ಸರಿ ಕಣೆ ಸೌಮ್ಯ, ನಾ ಇನ್ನು ಹೊರಡ್ತೀನಿ.
ಹ್ಞೂ ರೀ, ಕತ್ಲಾಗುತ್ತೆ, ಹೋದ್ಮೇಲೆ ಫೋನ್ ಮಾಡಿ. ಎಲ್ಲರೂ ಇಲ್ಲೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಆದರೆ ಏನು ಮಾಡೋದು, ರೂಪ ಬೇರೆ ಬರಲಿಲ್ಲಲ್ಲ.
ಹೋಗ್ಲಿ ಬಿಡಮ್ಮ, ಇವಾಗ ಎಲ್ಲರೂ ಪ್ರೀತಿ, ರೂಪ, ಕಾರ್ತಿಕ್ಕು ಎಲ್ಲರೂ ಬಂದರೆ ಇಲ್ಲಿ ಜಾಗ ಆಗಲ್ಲ. ಮೊದಲೇ ಇದು ಸಣ್ಣ ಮನೆ, ಬಾಡಿಗೆ ಮನೆ. ಹಾಂ, ಹೊಸ ಮನೆಗೆ ಹೋದಾಗ ಬೇಕಾದರೆ ಒಂದು ದಿನ ಎರಡು ದಿನ ಇರ್ತಾರೆ ಬಿಡು ಎಲ್ಲರೂ.
ಸರಿ ರೀ, ಆಯಿತು. ಎಲ್ಲರೂ ಬೇಗ ಹೊರಟು ಬನ್ನಿ ನಾಳೆ.
ಹ್ಞೂ ಆಯಿತು, ನೀನು ಅಣ್ಣ ಬಂದಾಗ ಮಾತಾಡಿಸ್ಕೊಂಡು ಹಾಂ ಆರಾಮಾಗಿ ನಾರ್ಮಲಾಗೆ ಮಾತಾಡಿಸು, ಕೋಪ ಮಾಡ್ಕೋಬೇಡ ಅವನು ಅವನ ಮೇಲೆ ಮಾತಾಡ್ಸಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ, ಅವ್ನು ಮಾತಾಡ್ಸಿದ್ರೆ ಸಾಕು ಅಂತ ಕಾಯ್ತಿದ್ದೀನಿ. ನಾನು ಯಾಕ್ರಿ ಅವನ ಮೇಲೆ ಕೋಪ ಮಾಡ್ಕೊಳ್ಳಿ? ನಿಜವಾಗೂ ಕೋಪ ಮಾಡ್ಕೊಳ್ಳಲ್ಲ. ಮಾತಾಡಿಸಿ ಎಲ್ಲ ಮರೆತು ಮಾ ಮುಂಚೆ ಥರ ಮಾತಾಡ್ಸಿದ್ರೆ ಸಾಕು ಅಂತ ಕಾಯ್ತಿದ್ದೀನಿ.
ಸರಿ, ನಾನಿನ್ನು ಬರ್ತೀನಿ.
ಹಾಂ, ಹುಷಾರಾಗಿ ಡ್ರೈವ್ ಮಾಡ್ಕೊಂಡು ಹೋಗಿ, ನಿಧಾನಕ್ಕೆ ಹೋಗಿ.
ಪುನಿ, ಯಾವಾಗ ಬಂದಿದ್ದು? ಮಧ್ಯಾಹ್ನ ಬಂದಿದ್ದೆ ಬಾವಾ. ಹೌದಾ, ಮತ್ತೆ ಅವಾಗೆ ಹೊರಡ್ತಿದ್ದಂಗಿದೆಯಾ? ಅಮ್ಮನೂ ಸೌಮ್ಯ ಬಂದಿದ್ದಾರೆ, ಅವ್ರನ್ನ ಬಿಟ್ಟೋಗೋಣ ಅಂತ ಬಂದೆ ಬಾವ. ನಾಳೆ ಎಲ್ಲರನ್ನೂ ಕರ್ಕೊಂಡು ಬರ್ತೀನಿ. ಪ್ರೀತಿ, ರೂಪ, ಕಾರ್ತಿಕ್ ಎಲ್ಲ ಮನೇಲೇ ಇದ್ದಾರೆ. ಇವತ್ತು ಅವರು ನೈಟ್ ಬರ್ತಾರೆ ಮನೆಗೆ, ಅದಕ್ಕೆ ಎಲ್ಲರನ್ನೂ ಕರ್ಕೊಂಡು ನಾಳೆ ಬರ್ತೀನಿ ಬಾವ. ಸರಿ ಕಣೋ, ಆಯ್ತು ಹೇಳು. ಆಲ್ಮೋಸ್ಟ್ ಮನೆ ಹತ್ರ ಇಡೋದೆಲ್ಲ ಕಾರಲ್ಲಿ ತಗೊಂಡೋಗಿ ಇಟ್ಟು ಬಂದಿದ್ದೀನಿ ಬಾವ. ಇನ್ನೇನಾದರೂ ಇದ್ದರೆ ನಾಳೆ ಬಂದು ನೋಡ್ಕೊಳ್ಳೋಣ ಬಿಡಿ. ಏನಾದರೂ ಇದ್ದರೆ ನಾನೆಲ್ಲ ತಗೊಂಡೋಗಿ ಬೈಕಲ್ಲಿ ತಗೊಂಡೋಗಿ ಇಡ್ತೀನಿ ಬಿಡು ಪುನಿ. ಸರಿ ಬಾವ, ನಾನು ಇನ್ನು ಹೊರಡ್ತೀನಿ, ಟೈಮ್ ಆಗುತ್ತೆ, ಕತ್ಲಾಗುತ್ತೆ. ಹಾಂ ಆಯಿತು, ಹುಷಾರಾಗಿ ಹೋಗು ಪುನಿ. ಓಕೆ, ಬಾಯ್, ಗುಡ್ ನೈಟ್ ಬಾವ. ಹಾಂ ಸರಿ ಕಣೋ, ಆಯಿತು. ಬಾಯ್ ಕಣೆ.
ಬಾಯ್ ಪುನಿ. ಅಣ್ಣ ಹೇಗಿದೆಯಾ ಅಣ್ಣ? ಪ್ಲೀಸ್ ಅಣ್ಣ, ಇವಾಗಲಾದರೂ ನನ್ನ ಜೊತೆ ಮಾತಾಡೋಣ. ನಾನು ಮಾಡಿದ ತಪ್ಪು ಅಂತ ನನಗೆ ಅರ್ಥ ಆಗಿದೆ ಅಣ್ಣ. ಇನ್ಮೇಲೆ ಆ ಥರ ಮಾತಾಡಲ್ಲ, ಯಾವತ್ತು ಯೋಚನೆ ಮಾಡದೆ ಮಾತಾಡಲ್ಲ ಅಣ್ಣ. ಪ್ಲೀಸ್ ಅಣ್ಣ, ಇದೊಂದು ಸರಿ ಕ್ಷಮಿಸಣ್ಣ. ಇನ್ನು ಎಷ್ಟು ದಿನ ಅಂತ ನನ್ನ ಮೇಲೆ ಹೀಗೆ ಮುಂಚ್ಕೋತೀಯಾ? ಈ ತಂಗಿ ಅರ್ಥವಿಲ್ಲದೆ ಒಂದೊಂದ್ಸರಿ ಮಾತಾಡ್ತಾಳೆ ಅಂತ ಮುಂಚೆಯಿಂದ ಗೊತ್ತಲ್ಲಣ್ಣ, ಅದನ್ನೇ ಏನು ಮನಸ್ಸಲ್ಲಿ ಇಟ್ಕೊಂಡಿದ್ಯಾ? ಏನೋ ಗೊತ್ತಿಲ್ಲದೆ ತಿಳಿದೆ ಮಾತಾಡ್ಬಿಟ್ಟೆ. ಮಾ ಮಾತಾಡೋಣ. ಈ ಫಂಕ್ಷನಾಗ ನೀನು ಮಾತಾಡಲಿಲ್ಲ ಅಂದರೆ ನನಗೆ ಬೇಜಾರಾಗುತ್ತೆ ಅಣ್ಣ. ಮಾತಾಡಲಿಲ್ಲ ಅಂದರೆ ಬಿಡು, ಹೋಗ್ಬಿಡ್ತೀನಿ. ಪುನಿ ಇನ್ನೂ ಇಲ್ಲೇ ಹೋಗ್ತಿದ್ದಾನೆ, ಹೋಗಿ ಕಾರಲ್ಲಿ ಕೂತ್ಕೋತೀನಿ. ಎಲ್ಲರೂ ಮಾತಾಡ್ತಿದ್ದು ಖುಷಿ ಖುಷಿಯಾಗಿದ್ದರೆ ಚೆನ್ನಾಗಿರುತ್ತೆ. ನೀನೇ ಮಾತಾಡಿಸ್ಲಿಲ್ಲ ಅಂದರೆ ಬೇಡ ಬಿಡಣ್ಣ, ನಾನು ಹೋಗ್ತೀನಿ.
ನಿಂತ್ಕೋ ಸೌಮ್ಯ.
ಮಾತಾಡ್ದೆ ಅಣ್ಣ?
ನೋಡು, ಇಷ್ಟು ದಿನನೂ ನೀನು ತ ಮಾಡಿದ ತಪ್ಪುಗಳನ್ನೆಲ್ಲ ಕ್ಷಮಿಸ್ತಾ ಬಂದೀನಿ. ಆದರೆ ಈ ಸರಿ ನೀನು ಮಾತಾಡಿದ್ದು ಮನಸ್ಸಿನೊಳಗೆ ನಾಟ್ಕೊಂಡ್ಬಿಟ್ಟಿದೆ. ಅದನ್ನು ಅಷ್ಟು ಸುಲಭವಾಗಿ ಮರೆಯೋಕ್ಕಾಗಲ್ಲ. ಆದರೂ ನೀನು ನನ್ನ ತಂಗಿ ಅಲ್ವಾ, ಆಯಿತು ಬಿಡು, ಕ್ಷಮಿಸಿದ್ದೀನಿ. ಸರಿ, ಈ ಥರ ಎಲ್ಲ ಯೋಚನೆ ಮಾಡದೆ ಮಾತಾಡಬೇಡ. ದುಡ್ಡು ಏನಮ್ಮ ಇರುತ್ತೆ ಹೋಗುತ್ತೆ. ದುಡ್ಡನ್ನ ಸಂಪಾದಿಸ್ಬೋದು, ಕಳ್ಕೊಂಡ್ಲೂಬೋದು. ಇವತ್ತು ಶ್ರೀಮಂತರಾಗಿರೋರು ನಾಳೆ ಬಿಕಾರಿ ಆಗ್ಬೋದು, ನಾಳೆ ಬಿಕಾರಿ ಆಗಿರೋನು ಒಂದೇ ಸರಿ ಶ್ರೀಮಂತನೂ ಆಗ್ಬೋದು. ಆದರೆ ಪ್ರೀತಿ, ವಿಶ್ವಾಸ ಇವನ್ನೆಲ್ಲ ನಾ ಕಳ್ಕೊಂಡ್ರೆ ಯಾವತ್ತೂ ಸಿಗಲ್ಲ ಕಣಮ್ಮ. ಅದರಲ್ಲೂ ನಂಬಿಕೆ ಕಳ್ಕೊಬಾರ್ದು. ಅದಕ್ಕೇ ಇನ್ಮೇಲೆ ಯಾವತ್ತೂ ಈ ಥರ ಹರ್ಟ್ ಆಗೋ ಥರ ಮಾತಾಡಬೇಡ. ನೀನು ಅಂದಿದ್ದ ಮಾತನ್ನ ಅಷ್ಟು ಸುಲಭವಾಗಿ ನನ್ನ ಮನಸ್ಸಿಂದ ಹೋಗಲ್ಲ. ಆದರೂ ನನ್ನ ತಂಗಿನೇ ಅಲ್ವೇ ಬಿಡು ಅಂತ ಸ ಕ್ಷಮಿಸ್ತಿದ್ದೀನಿ ಅಷ್ಟೇ.
Thank you ಅಣ್ಣ, thank you so much. ನಂಗೆ ಗೊತ್ತು ನಾನು ಮಾತಾಡಿರೋ ಮಾತುಗಳು ನಿಂಗೆ ಹರ್ಟ್ ಹರ್ಟ್ ಮಾಡಿದ್ದಾವೆ ಅಂತ. ಆದರೆ ನಾನು ಯಾವಾಗ ಏನು ಮಾತಾಡ್ತೀನಿ ಅಂತ ಒಂದೊಂದು ಸರಿ ಗೊತ್ತಾಗಲ್ಲ ಅಣ್ಣ. ಸಾರಿ ಅಣ್ಣ, ಇನ್ನು ಮುಂದೆ ಯಾವತ್ತೂ ಆ ಥರ ಮಾತಾಡಲ್ಲ, ನಂಗೆ ಗೊತ್ತಾಗಿದೆ ಅಣ್ಣ.
ಸರಿ ಆಯಿತು, ಹೋಗು, ಖುಷಿ ಖುಷಿಯಾಗೆ ಇದೊಂದು ಕೆಲಸ ಮಾಡಿಬಿಡು.
ಅಣ್ಣ, ಇವಾಗ ತುಂಬ ಖುಷಿ ಆಯಿತು ನೀನು ಮಾತಾಡ್ದಲ್ವಾ.
ಹ್ಞೂ ಸರಿ ಆಯಿತು, ಹೋಗಿ ಒಳಗೆ ಅದೇನು ನೋಡ್ಕೊ ಹೋಗು. ಓ ಇವಾಗ ಬಂದ್ರ ರಮೇಶ ಮಾವ, ಚೆನ್ನಾಗಿದ್ದೀರಾ? ಅಪ್ಪ ಇವಾಗ ಒಂದು ಬಸ್ ಇತ್ತಲ್ಲ, ಆ ಬಸ್ ಹೊತ್ಕೊಂಡು ಬಂದ್ವಪ್ಪ ಲಾಸ್ಟ್ನೇ ಬಸ್ಸಿಗೆ. ಹೌದಾ? ಮತ್ತು ನೀವೇ ಕಾಣ್ತಿದ್ದೀರಾ, ಅತ್ತೆ ಎಲ್ಲಿ? ಅತ್ತೆ ಬರಲಿಲ್ಲಲ್ಲ? ನಿಮ್ಮ ಅತ್ತೆ ಇಲ್ಲ ಅಂದರೆ ಈ ಫಂಕ್ಷನ್ ಏನು ನಡೆಯೋದೇನು ನಿಲ್ಲುತ್ತೇನಪ್ಪ? ಹಾಂ, ನಿಮ್ಮ ಅತ್ತೆ ಇಲ್ಲ ಅಂದ್ರೇ ಇನ್ನೂ ಘನವಾಗಿ ಸಂತೋಷವಾಗಿ ಎಲ್ಲರೂ ಆಚರಿಸ್ತಾರೆ. ಅವಳ ಬುದ್ಧಿ ಗೊತ್ತಲ್ಲಪ್ಪ, ಬಿಟ್ಬಿಡು ಅವಳ ಸುದ್ದಿ ಯಾಕೆ. ಇವಾಗ ಆರಾಮಾಗಿ ಗೃಹ ಪ್ರವೇಶ ಮಾಡ್ಕೊಂತೀರ ಸಂತೋಷದಿಂದ. ಅವಳಿಲ್ಲ ಅಂದರೆ ಇನ್ನೂ ಚೆನ್ನಾಗಿ ಸಂತೋಷವಾಗಿ ಎಲ್ಲರೂ ಗೃಹ ಪ್ರವೇಶ ಮಾಡ್ತಾರೆ. ಅದು ಅದು ಆ ಸಂತೋಷ ಅವಳಿಗೆ ಸಿಗೋಕೆ ಅವಳಿಗೆ ಅದೃಷ್ಟ ಇರ್ಬೇಕು ಕಣಪ್ಪ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬರ್ಬೇಕು ಅಂದ್ರೂ ಅವಳಿಗೆ ಅದೃಷ್ಟ ಇರಬೇಕು. ಆ ಅದೃಷ್ಟ ಅವಳಿಗಿಲ್ಲ ಬಿಡಪ್ಪ ರವಿ. ಯಾಕೆ ಮಾವ ಏನೇನೋ ಮಾತಾಡ್ತೀರಾ? ಏನೋ ಸಣ್ಣ ಪುಟ್ಟ ತಪ್ಪುಗಳು ಎಲ್ಲರೂ ಮಾಡ್ತಾರೆ, ಹಾಗಂತ ಹೇಳಿ ಅತ್ತೆನ ಯಾಕೆ ಬಿಟ್ಟು ಬಂದ್ರಿ ಹೇಳ್ರಿ? ಇದೇನು ಬ್ಯಾರ್ಯಾರ ಫಂಕ್ಷನಾ? ಅವ್ರ ಮಗಳು ಮನೆ ಗೃಹ ಪ್ರವೇಶ ತಾನೆ, ಕರ್ಕೊಂಬರ್ಬೇಕಲ್ವ? ಏನೋ ರಮೇಶ, ಯಾಕೋ ಕರ್ಕೊಬಂದಿಲ್ಲ? ಬಾವ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಮತ್ತೆ ಎಲ್ಲ ಅದನ್ನೇ ರಾಧಾಂತ ಮಾಡ್ಲಾ ನಾನು? ಯಾಕೋ ಏನಾಗಿದೆಯೋ? ನಾಯಿ ಕಡ್ದಿದ್ದಾವೆ ಬಾವ. ಏನೋ ಹೇಳ್ತಿದ್ಯಾ ನಾಯಿ ಕಡ್ದಿದ್ದಾವೆ ಅಂತ ಇಷ್ಟು ಸಿಂಪಲ್ಲಾಗಿ ಹೇಳ್ತಿದ್ಯಲ್ಲೋ? ಹ್ಞೂ ಬಾವ, ಒಂದಲ್ಲ ಮೂರು ನಾಲ್ಕು ನಾಯಿ ಗ ಅಮರ್ಸೇವೆ ಚೆನ್ನಾಗಿ. ಏನು ಮಾವ ಇವನು ಈ ಥರ ಮಾತಾಡ್ತಿದ್ದಾನೆ? ನೀವು ಯಾಕೆ ಅತ್ತೆನ ಬಿಟ್ಟು ಬಂದ್ರಿ ಮತ್ತು ಈ ಸ್ಥಿತಿಯಲ್ಲಿರೋರ್ನ ಕರ್ಕೊಂಬರ್ಬೋದಿತ್ತಾ? ಯಾಕಪ್ಪ ಅವಳನ್ನ ಕರ್ಕೊಬಂದು ಇಲ್ಲೇನು ಎಲ್ಲ ಶೋ ಮಾಡ್ಬೇಕೇನಪ್ಪ? ಏನು ಬೇಡ ಸುಮ್ಮನಿರು. ಅವ್ರು ಮಾಡಿದ ಕರ್ಮಫಲ ಅವ್ರು ಅನುಭವಿಸ್ತಾವ್ರೆ, ಮಾಡಿದ್ನ ಅವಳು ಅನುಭವಿಸ್ತಾಳೆ. ಹಾಂ, ಅದಕ್ಕೆ ಯಾಕೆ ನಾವು ನಮ್ಮ ಮಗಳು ಗೃಹ ಪ್ರವೇಶಕ್ಕೆ ಬರ್ದಂಗೆ ಇರಬೇಕು? ಅಲ್ಲೊಬ್ರಿಗೆ ಹೇಳಿ ಬಂದಿದ್ದೀವಿ ಹೇಳು, ಟೈಮಿಗೆ ಸರಿಯಾಗಿ ಊಟ ತಂದು ಕೊಡ್ತಾರೆ, ತಿನ್ಕೊಂಡಿರ್ತಾಳೆ. ದಿನ ಆಗೈತೆ ನಮ್ಮ ಮಗಳು ಮನೆ ಕಟ್ಟಿ, ಇಷ್ಟು ದಿನ ಗೃಹ ಪ್ರವೇಶ ಮಾಡ್ತಿದ್ರ ನಾವು ಬರಲಿಲ್ಲ ಅಂದರೆ ಹೆಂಗೆ ಹೇಳು? ನೀವು ಬಂದಿರೋದು ಸಂತೋಷನೇ ಮಾವ, ಆದರೆ ಅತ್ತೆನೂ ಕರ್ಕೊಂಬರ್ಬೇಕಿತ್ತು. ಇಲ್ಲೆಲ್ಲ ಯಾಕೆ ಬಿಡಿ ಬಾವ, ಪೂಜೆ ಮಾಡತ್ರ ಎಲ್ಲನ ಅಲ್ಲಿ ಆರಾಮಾಗಿರ್ತಾರೆ. ಸುಮ್ಮನೆ ಯಾಕೆ ಇಲ್ಲಾಗ್ಲಲ್ಲ ಬಂದು ಅವ್ರನ್ನ ಕುಂಡ್ರಿಸಿ ನಾಯಿ ಕಡ್ದೈತೆ ನಾಯಿ ಕಡ್ದೈತೆ ಅಂತ ಎಲ್ಲರಿಗೂ ಹೇಳ್ಕೊಂಡು, ಅದು ಬೇರೆ ಅವ್ರು ಓಡಾಡೋ ಸ್ಟೇಜಾಗೂ ಏನಿಲ್ಲ, ಕೈ ಕಾಲು ಎಲ್ಲ ಊದ್ಕೊಂಡವೆ, ಅವ್ರಿಗೆ ಒಬ್ಬರು ಸಾಕ್ರಿ ಮಾಡೋಬೇಕು. ಹ್ಞೂ, ಅದೆಲ್ಲ ಅಲ್ಲೆಲ್ಲ ನೋಡ್ಕೊಂತಾರೆ ಬಿಡಿ, ನಿಮ್ಗೆ ಯಾಕೆ? ನಡೀರಿ ಫಸ್ಟು ಈ ಮನೆದೆಲ್ಲ ನೋಡ್ಕೊಳ್ಳೋಣ, ಗೃಹ ಪ್ರವೇಶಕ್ಕೆ ನಾಳೆಗೆ ಏನೇನು ಬೇಕು ನಡೀರಿ, ಏನಾದ್ರು ಇದ್ರೆ ನಾವು ಸ್ವಲ್ಪ ಕೆಲಸ ಮಾಡ್ತೀವಿ. ಏನೂ ಇಲ್ಲ ಕಣೋ, ಭಟ್ರು ಬಂದರೆ ಎಲ್ಲ ನಾ ಅವರಿಗೆ ತರಕಾರಿ ಎಲ್ಲ ಕೊಟ್ಟು ಬಂದಿದ್ದೀನಿ, ಎಲ್ಲ ಹಚ್ಚುತ್ತಾ ಅವ್ರು ಅವ್ರು ಹಚ್ಕೊಂಡು ಎಲ್ಲ ಮಾಡ್ಕೊಂತಾರೆ. ಒಳಗೆ ಇಲ್ಲೇ ನಿಂತ್ಕೊಂಡ್ರಲ್ಲ, ಊಟ ಮಾಡುವಿರಂತೆ, ಆಮೇಲೆ ಹೊಸ ಮನೆ ಕಡೆಗೆ ಹೋಗೋಣ. ನಡಿಯಪ್ಪ, ಅವಳ ಬಗ್ಗೆ ಏನು ಯೋಚನೆ ಮಾಡಬೇಡ.
ಅಪ್ಪ ಅಣ್ಣ ಇವಾಗ ಬಂದ್ರೇನೋ?
ಹ್ಞೂ ಕಣಮ್ಮ, ಇವಾಗ ಲಾಸ್ಟ್ ಬಸ್ಸಿಗೆ ಬಂದ್ವಿ.
ಮತ್ತೆ ಅಮ್ಮ ಹೆಂಗೈತು, ಕರ್ಕೊಂಬರಕ್ಕಾಗ್ಲಿಲ್ವೇನೋ? ಕರ್ಕೊಂಬಂದಿದ್ರೆ ಇಲ್ಲಿ ಪ್ರೇಮವ್ರ ಮನೆಗಾದ್ರೂ ಬಿಡ್ಬೋದಿತ್ತಲ್ಲ, ಹೆಂಗೋ ಒಬ್ರು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ನೋಡ್ಕೋಬೋದಿತ್ತಲ್ಲ, ಯಾಕಣ್ಣ ಕರ್ಕೊಂಬರ್ಲಿಲ್ಲ?
ಸುಮ್ಮನಿರಮ್ಮ, ಇಲ್ಲಿ ಸಂತೋಷವಾಗಿ ಕೆಲಸ ಮಾಡತ್ತಾಗ ಅವಳು ಕರ್ಕೊಬಂದು ಏನು ಮಾಡೋದು? ಯಪ್ಪ, ಯಾರ ಮನೆಗೂ ಬೇಡ, ಪ್ರೇಮನ ಮನೆಗೂ ಬೇಡ, ಇಲ್ಲೂ ಬೇಡ. ಕೆಲಸ ನೋಡ್ಕೇಳ್ರಿ ಫಸ್ಟ್ ನೀವು. ದೇವರು ಯಾವಾಗ ಯಾರಿಗೆ ಸ ಶಿಕ್ಷೆ ಕೊಡಬೇಕು ಸರಿಯಾದ ಶಿಕ್ಷಣೆ ಕೊಟ್ಟನ್ ಸುಮ್ಮನಿರು ಗಂಗಾ, ಯೋಚನೆ ಮಾಡಬೇಡ. ಇಲ್ಲಿ ಕರ್ಕೊಂಬಂದು ರಾಧಾಂತ ಮಾಡೋದೆಲ್ಲ ಯಾಕೆ? ಗೊತ್ತಾಗಬೇಕು, ಒಂಟಿಯಾಗಿದ್ದರೆ ಆ ಕಷ್ಟ ಏನು ಹೆಂಗಿರುತ್ತೆ. ಎಲ್ಲರೂ ಸುತ್ತಮುತ್ತ ಇದ್ದಾಗ ಬರೀ ಬಾಯಿ ಮಾಡುತ್ತಲ್ಲ ಜನ ಇದ್ದಾಗ, ಏನು ಹಂಗೇನೆ ಎಲ್ಲರ ಮೇಲೂ ದರ್ಬಾರ್ ಮಾಡುತ್ತೆ. ಇವಾಗ ಒಂಟಿಯಾಗಿದ್ದಾಗ ಇಂಥ ಟೈಮಾಗೆ ಎಲ್ಲರೂ ಬೇಕು, ನನ್ನವರು ಅಂಬೋರು ಬೇಕು, ಇರಬೇಕು ಅಂತ ಗೊತ್ತಾಗಬೇಕು. ಸುಮ್ಮನಿರು, ಅದಕ್ಕೆ ಬಿಟ್ಟು ಬಂದಿದ್ದೀವಿ. ನಾನು ಅದನ್ನೇ ಹೇಳ್ತಿದ್ದೀನಿ, ಇಬ್ಬರು ಅಪ್ಪ ಮಗ ಒಂದಾಗ ಹಂಗೆ ಹೇಳ್ತಾವ್ರೆ, ಯಾಕೆ ಬಿಟ್ಟು ಬಂದ್ರಿ ಅಂದರೆ ಅದನ್ನೇ ಹೇಳ್ತಾವ್ರೆ.
ನನಗೂ ನೀವು ಬಿಟ್ಟು ಬಂದಿದ್ದು ಯಾಕೋ ಸರಿ ಕಾಣಲಿಲ್ಲ ಕಣೋ. ಇದ್ದಿದ್ರೆ ಹೆಂಗೋನೋ ಇಲ್ಲಾದರೂ ಇರೋದ ಪ್ರೇಮವ್ರ ಮನೆಗಾದ್ರೂ.
ಅಮ್ಮ ಸಾಕು, ಅವಳ ಬಗ್ಗೆ ಎಷ್ಟು ಮಾತಾಡಿದ್ರು ಅಷ್ಟೇ, ಡೊಂಕು ಬಾಲ ಅಷ್ಟೇ. ಯೋಟೆ ದೆಬ್ಬೆ ಕೊಟ್ಟಿದ್ರು ದೆಬ್ಬೆ ತೆಗೆದ ತಕ್ಷಣವೇ ಹಂಗೇನೆ ಸುತ್ಕೊಂತೈತೆ ಅದು, ಅದೇನ ನೆಟ್ಗಾಗ್ತೈತೆ. ಆದರೂ ಅವಳಿಗೆ ಬುದ್ಧಿ ಬರ್ತೈತೆ ನೋಡೋಣ, ಕಷ್ಟಪಡಲಿ ಸುಮ್ಕಿರು. ಒಬ್ಬಳೇ ಎದ್ದು ಬಾತ್ರೂಮ್ಗೆ ಹೋಗ್ಬೇಕು, ಎಲ್ಲನ ಒಬ್ಬಳೇ ಎದ್ದು ಕೆಲಸ ಮಾಡ್ಕೋಬೇಕು, ಅದು ಹೆಂಗೆ ಮಾಡ್ಕೊಂತಾಳೆ ನೋಡೋಣ, ಆಗ್ಲಾದರೂ ಅವಳಿಗೆ ಬುದ್ಧಿ ಬರ್ತೈತೇನೋ.
ಸರಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ. ಅಮ್ಮ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಈಗ ಅಮ್ಮನೇ ಇಲ್ಲ. ಹೋಗ್ಲಿ ನಡೀರಿ, ನೀವಿಬ್ಬರು ಊಟ ಮಾಡೋರೆ ಅಂತೆ.
ಸರಿ ಅಮ್ಮ, ಉಂಬಕ್ಕಿಕ್ಕು, ಉಂಡು ಮೇಕೆ ಎಲ್ಲನ ಇಲ್ಲೇನಾದರೂ ಕೆಲಸ ಇದ್ದರೆ ಹೇಳು, ನಾನು ಊಟ ಮಾಡಿ ಪ್ರೇಮವ್ರ ಮನೆ ಹತ್ರ ಹೋಗಿ ನೋಡ್ಕೊಂಡು ಬರ್ತೀನಿ ಕಣೆ.
ಆಯ್ತು ಹೇಳು, ಅವಳು ಇಷ್ಟೊತ್ತಿನ ತನಕ ಇಲ್ಲೇ ಇದ್ಲು, ಇಲ್ಲೇನು ಕೆಲಸ ಇಲ್ಲ, ಹೋಗು ಒಂದು ಸ್ವಲ್ಪ ರೆಸ್ಟ್ ತಗೋ ಹೋಗಂತ ಕಳಿಸ್ಕೊಟ್ವಿ.
ನಮ್ಮ ಊಟ ಮಾಡ್ಕೊಂಡು ನಾನು ಹೋಗಿ ಪ್ರೇಮಮ್ಮನ ಮಾತಾಡಿಸ್ಕೊಂಡು ಬರ್ತೀನಿ. ಸರಿ, ಊಟಕ್ಕಿಡೆ ಅವ್ರಿಗೆ ಪಾಪ.
ಹಾಂ ನಡೀರಿ ಅಣ್ಣ, ಊಟಕ್ಕೆ ಬಡಿಸ್ತೀನಿ.
ಮಾಡ್ತಾವ್ರೆ ಅಮ್ಮ, ಅತ್ತೆ, ಅತ್ತೆನೂ ಬಂದಿತ್ತಂತಲ್ಲ ಲತಾ ಅತ್ತೆ ಎಲ್ಲಿ ಕಾಣ್ತಾನೆ ಇಲ್ಲ.
ರೂಮಾಗ ಕುತ್ಕೊಂಡು ಎಲ್ಲ ಗಿಫ್ಟ್ ಪ್ಯಾಕ್ ಮಾಡ್ತಾವ್ರಿ, ರಿಟರ್ನ್ ಗಿಫ್ಟ್ ಕೊಡೋಕ್ಕೆ ಬ್ಲೌಸ್ ಪೀಸು ತಂದಿದ್ವಲ್ಲ, ಒಂದು ಕವರಿಗೆ ಬ್ಲೌಸ್ ಪೀಸು, ಅಕ್ಕಿ, ಒಂದು ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲ ಇಕ್ಕಿ ಪ್ಯಾಕ್ ಮಾಡ್ತಾವ್ರೆ ರೂಮಾಗ ಕುತ್ಕೊಂಡು.
ಓ ಹೌದಾ, ಊಟ ಮಾಡಿದ್ರು ಅವರೆಲ್ಲ? ಚೋಟು ಎಲ್ಲೋದ?
ಅವನು ಅದೇನೇ ಮಾಡ್ತಾವನೆ. ಅವರೆಲ್ಲ ಏನಾದ್ರು ಕೆಲಸ ಮಾಡ್ತಿದ್ರೆ ಇವನು ಸುಮ್ಕೆ ಇರ್ಬೇಕಲ್ಲ, ಅದು ಪುಟ್ ಪುಟ್ ಕೈಯಾಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಕವರ್ ಹಿಡ್ಕೊಂಡು ಅರಕ್ಕೆ ಅಡಿಕೆ ಎಲೆ ಇಕ್ಕೋದು, ಒಂದು ಬ್ಲೌಸ್ ಪೀಸ್ ಇಕ್ಕೋದು ಅಂಥವೆಲ್ಲ ಮಾಡ್ತಾವನೆ.
ಸರಿ ಬಾ, ಹೊಟ್ಟೆ ಹಸ್ತೈತೆ, ಬೆಳಗ್ಗೆ ಹೋಗಿದ್ದಲ್ಲ, ಅಲ್ಲೇನೋ ಒಂದು ಸ್ವಲ್ಪ ತಿನ್ಕೊಂಡಿದ್ದೆ, ಕೈ ಕಾಲು ಮುಖ ತೊಳ್ಕೊಂಬರ್ತೀನಿ, ಊಟಕ್ಕೆ ಇಡ್ಬಾರೆ.
ಹಾಂ ನಡೀರಿ, ಇಡ್ತೀನಿ ಎಲ್ಲರಿಗೂ.